ನಮಸ್ತೆ ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಖರ್ಚೇ ಇಲ್ದಲೆ ಮನೇಲೇ ಮಾಡ್ಕೊಳ್ಳೋವಂಥ ಬೆಸ್ಟ್ ಫೇಸ್ ಪ್ಯಾಕ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟು ಗ್ಲೋಯಿಂಗ್ ಸ್ಕಿನ್ನ ಮನೇಲೇ ನಾವು ಯಾವುದೇ ಖರ್ಚು ಇಲ್ದಲೆ, ಯಾವುದೇ ಫೇಶಿಯಲ್ ಇಲ್ದಲೆ ಮತ್ತು ಯಾವುದೇ ಪಾರ್ಲರ್ಗೆ ಹೋಗ್ದಲೆ ಕಡಿಮೆ ಸಮಯದಲ್ಲಿ ಇಷ್ಟು ಗ್ಲೋಯಿಂಗ್ ಸ್ಕಿನ್ನ ನಾವು ಪಡ್ಕೊಬೋದು. ಇದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಫಸ್ಟ್ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಕಾಫಿ ಪೌಡರ್, ನಾರ್ಮಲ್ ಕಾಫಿ ಪೌಡರ್ನೇ ಹಾಕಿ, ಇನ್ಸ್ಟೆಂಟ್ ಏನು ಬೇಡ. ನಾರ್ಮಲ್ ಕಾಫಿ ಪೌಡರ್ ಹಾಕೋದ್ರಿಂದ ನಮಗೆ ಒಂದು ಒಳ್ಳೆ ಗ್ಲೋಯಿಂಗ್ ಅನ್ನೋದು ಸಿಗುತ್ತೆ. ಮತ್ತು ಅದಕ್ಕೆ ಒಂದು ಟೀ ಸ್ಪೂನಷ್ಟು ಕೊಕೊನಟ್ ಆಯಿಲ್, ಪ್ಯೂರ್ ಕೊಬ್ಬರಿ ಎಣ್ಣೆ, ಇದು ನಾವೇ ಗಾಣದಲ್ಲಿ ಮಾಡಿಸಿರೋಂಥ ಕೊಬ್ಬರಿ ಎಣ್ಣೆ. ಆದಷ್ಟು ಪ್ಯೂರ್ ಕೊಬ್ಬರಿ ಎಣ್ಣೆ ಬಳಸೋದಕ್ಕೆ ಟ್ರೈ ಮಾಡಿ. ಇವೆರಡೇ ಇಂಗ್ರೀಡಿಯೆಂಟ್ಸ್ ಇದನ್ನು ಹಾಕಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ಯಾವುದೇ ಫೇಸ್ ಪ್ಯಾಕ್ ಹಚ್ಚೋಕ್ಕೂ ಮುಂಚೆ ಫಸ್ಟು ನಮ್ಮ ಫೇಸ್ನ ಸ್ಕ್ರಬ್ ಮಾಡ್ಕೊಬೇಕು. ಅದು ಯಾವ ರೀತಿಯೇ ಆಗಿರ್ಬೋದು, ಫಸ್ಟ್ ನಾವು ಸ್ಕ್ರಬ್ ಮಾಡಿಕೊಂಡು ನಂತರ ಫೇಸ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಒಂದು ಒಳ್ಳೆ ಗ್ಲೋಯಿಂಗ್ ಅನ್ನೋದು ಸಿಗುತ್ತೆ. ಸ್ಕ್ರಬ್ ಯಾಕೆ ಮಾಡಬೇಕು ಅಂದರೆ ನಮ್ಮ ಮುಖದಲ್ಲಿರೋ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗಿ ಓಪನ್ ಪೋರ್ಸ್ ಆಗುತ್ತೆ. ಆಗ ನಮ್ಮ ಫೇಸ್ ಪ್ಯಾಕ್ ಯಾವುದೇ ಹಚ್ಚಿದ್ರೂ ಒಂದು ಒಳ್ಳೆ ಗ್ಲೋಯಿಂಗ್ ಅನ್ನೋದು ಸಿಗುತ್ತೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗಾಗಿ ನೋಡಿ, ನಾನು ಆ ಕಾಫಿ ಪೌಡರ್ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನು ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ, ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ನಾವು ಸ್ಕ್ರಬ್ ಮಾಡೋಕ್ಕೂ ಮುಂಚೆ ನಮ್ಮ ಮುಖನ ನೀಟಾಗಿ ತೊಳೆದಿರಬೇಕು. ಸೋಪ್ ಅಥವಾ ಫೇಸ್ ವಾಶ್ ಹಾಕಿ ನಮ್ಮ ಮುಖನ ನೀಟಾಗಿ ತೊಳ್ಕೊಂಬಂದು ನಂತರ ನಾವು ಫೇಸ್ ಸ್ಕ್ರಬ್ನ ಅಪ್ಲೈ ಮಾಡಬೇಕು. ನೋಡಿ, ಜಾಸ್ತಿ ಉಜ್ಜಬಾರ್ದು, ಸ್ಕ್ರಬ್ ಹಾಕಿ ಲೈಟಾಗಿ ನಾವು ಅಪ್ಲೈ ಮಾಡಬೇಕಷ್ಟೇ ಫೇಸ್ಗೆ, ಜಾಸ್ತಿ ತಿಕ್ಕಬಾರ್ದು. ಅದನ್ನು ಅಪ್ಲೈ ಮಾಡಿದ್ರೆ ಸಾಕು. ನಾವು ಸ್ಕ್ರಬ್ ಮಾಡೋದ್ರಿಂದನೇ ಇಲ್ಲಿ ನಮ್ಗೆ ಆಲ್ರೆಡಿ ಅರ್ಧ ಗ್ಲೋಯಿಂಗ್ ಅನ್ನೋದು ಸ್ಕ್ರಬ್ಬರಿಂದನೇ ಸಿಕ್ಬಿಡುತ್ತೆ. ನಂತರ ನಾವು ಫೇಸ್ ಪ್ಯಾಕ್ ಹಚ್ಚೋದ್ರಿಂದ ನಮಗೆ ಮತ್ತಷ್ಟು ಹೊಳಪು ಅನ್ನೋದು ನಮ್ಮ ಚರ್ಮಕ್ಕೆ ಸಿಗುತ್ತೆ. ಕಾಫಿ ಪೌಡರ್ ಯಾಕೆ ಯೂಸ್ ಮಾಡಬೇಕು, ಈ ಕೊಬ್ಬರಿ ಎಣ್ಣೆ ಕಾಫಿ ಪೌಡರ್ ಅಂದರೆ ಇವೆರಡೂ ಸಹ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು ಮತ್ತು ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಗ್ಲೋ ಮಾಡುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಬೋದು. ನಿಮ್ಗೆ ಇದಿಲ್ಲ ಅಂದರೆ ಅಟ್ಲೀಸ್ಟ್ ಯಾವುದಾದ್ರೂ ನಿಮಗೆ ಫೇಸ್ ಸ್ಕ್ರಬ್ಬರ್ ಇದ್ದರೆ ಅದನ್ನು ನೀವು ಅಪ್ಲೈ ಮಾಡ್ಬೋದು. ಈ ಕಾಫಿ ಪೌಡರ್ ಕೊಬ್ಬರಿ ಎಣ್ಣೆ ಒಂದು ಒಳ್ಳೆಯ ರಿಸಲ್ಟ್ ಅನ್ನೋದು ಸಿಗುತ್ತೆ ಇದರಿಂದ. ಹಾಗಾಗಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ನೋಡಿ, ಸ್ಕ್ರಬ್ ಮಾಡಿದ ನಂತರ ನೀವೊಂದು ಫೈವ್ ಮಿನಿಟ್ಸ್ ಬಿಟ್ಟು ನಂತರ ನೀವು ಫೇಸ್ ವಾಶ್ ಮಾಡ್ಕೊಬೇಕು. ಯಾವುದೇ ಸೋಪ್ ಹಾಕಬೇಡಿ ಆಗ ಫೇಸ್ ವಾಶ್ ಮಾಡಿದಾಗ, ಬರೀ ತಣ್ಣೀರಿನಿಂದ ಮುಖ ತೊಳ್ಕೊಳ್ಳಿ. ನೋಡಿ, ನಂತರ ನಾನು ಅದು ಫೈವ್ ಮಿನಿಟ್ಸ್ ಆಗೋ ಅಷ್ಟರಲ್ಲಿ ನಾನು ಫೇಸ್ ಪ್ಯಾಕ್ ರೆಡಿ ಮಾಡ್ಕೋತಾ ಇದ್ದೀನಿ.
ಒಂದು ಬೌಲ್ಗೆ ನಾನು ಒಂದು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅರ್ಧ ಟೀ ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು ಎರಡು ಟೀ ಸ್ಪೂನಷ್ಟು ಮೊಸರು, ಗಟ್ಟಿ ಮೊಸರನ್ನ ಹಾಕೋತಾ ಇದ್ದೀನಿ. ಇದು ಹಾಕಿದ ನಂತರ ಒಂದು ಸ್ವಲ್ಪ ನಾವು ರೋಸ್ ವಾಟರ್ ಹಾಕ್ಕೊಬೇಕು. ಒಂದು ಟೀ ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ನಂತರ ಅದಕ್ಕೆ ಒಂದು vitamin E capsule, vitamin E tablet ಸಿಗುತ್ತಲ್ಲ, ಅದನ್ನು ಹಾಕ್ಕೊಬೇಕು. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್. ಇವುಗಳನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇವೆಲ್ಲವೂ ಸಹ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು ಮತ್ತು ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಗ್ಲೋ ಮಾಡುತ್ತೆ. ಈ ಅಕ್ಕಿ ಹಿಟ್ಟು ಅನ್ನೋದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಪ್ರತಿನಿತ್ಯ ನಾವು ಅಕ್ಕಿ ತೊಳೆದ ನೀರಿನಲ್ಲಿ ಅಥವಾ ಅಕ್ಕಿ ನೆನೆಸಿಟ್ಟ ನೀರಿನಲ್ಲಿ ನಾವು ಮುಖ ತೊಳೆಯೋದ್ರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. ನಾವು ಯಾವುದೇ ಕ್ರೀಮ್ ಹಚ್ಚೋದು ಬೇಡ, ಮತ್ತು ಯಾವುದೇ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸೋದು ಬೇಡ, ಯಾವುದೇ ರೀತಿ ಏನು ಮಾಡೋದು ಬೇಡ. ಜಸ್ಟ್ ನಾವು ಪ್ರತಿನಿತ್ಯ ಅಕ್ಕಿ ನೆನೆಸಿಟ್ಟ ನೀರು ಒಂದು ಹತ್ತು ನಿಮಿಷ ಅಕ್ಕಿನ ನೆನೆಸಿಡಿ, ಆ ನೀರನ್ನ ನೀವು ಪ್ರತಿನಿತ್ಯ ಮುಖಕ್ಕೆ, ಕೈಕಾಲುಗಳಿಗೆ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಗಂಟುಗಳಿಲ್ಲದೆ ಇರೋ ಥರ. ಅಷ್ಟರಲ್ಲಿ ನಾನು ಮುಖ ತೊಳ್ಕೊಂಬಂದೆ. ಸ್ಕ್ರಬ್ ಅಪ್ಲೈ ಮಾಡಿದ್ನಲ್ಲ, ಅದಕ್ಕೆ ನೋಡಿ ಎಷ್ಟು ಗ್ಲೋ ಆಗಿದೆ ಆಲ್ರೆಡಿ ಅಂತ. ಆಯಿಲಿನೆಸ್ ಅನ್ನೋದು ಹಾಗೆ ಇರಬೇಕು. ಆವಾಗ ನಮಗೆ ಒಂದು ಒಳ್ಳೆ ಬೆಸ್ಟ್ ಮಾಯ್ಶ್ಚರೈಸ್ ಆಗುತ್ತೆ ನಮ್ಮ ಫೇಸ್ಗೆ. ಹಾಗಾಗಿ ಯಾವುದು ಸೋಪ್ ಹಾಕ್ದಲೇ ಜಸ್ಟ್ ನಾವು ತಣ್ಣೀರಿನಿಂದ ಮುಖ ತೊಳೆದ್ರೆ ಸಾಕು. ನೋಡಿ, ಇಲ್ಲಿ ನಿಮಗೆ ಫಸ್ಟ್ ರಿಸಲ್ಟಲ್ಲೇ ಗೊತ್ತಾಗುತ್ತೆ ಎಷ್ಟು ಗ್ಲೋ ಆಗಿದೆ ಅಂತ. ಈ ರೀತಿ ನೀವು ವೀಕ್ಲಿ ಒನ್ಸ್ ಆದರೂ ಮಾಡಿದ್ರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ನಂತರ ನಾನು ಒರೆಸ್ಕೊಂಡು ಅದಕ್ಕೆ ನಾನು ಫೇಸ್ ಪ್ಯಾಕ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ನೀವು ಒಂದು ತಿಕ್ ಲೇಯರ್ ಆಗಿ ಅಪ್ಲೈ ಮಾಡಿ ಫೇಸ್ಗೆ ಒಂದು ಗುಡ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ನೀವು ಫೇಸ್ಗೆ ಅಥವಾ ನೆಕ್ಕಿಗೆ, ಕೈ ಕಾಲುಗಳಿಗೆ ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ಬೋದು. ಅದರಿಂದ ನಿಮಗೆ ಒಂದು ಒಳ್ಳೆ ಗ್ಲೋ ಅನ್ನೋದು ಸಿಗುತ್ತೆ. ನಿಮ್ಮ ಚರ್ಮದಲ್ಲಿ ಯಾವುದೇ ಡೆಡ್ ಸ್ಕಿನ್ ಇದ್ದರೂ ಅಥವಾ ಯಾವುದೇ ಬ್ಲ್ಯಾಕ್ ಮಾರ್ಕ್ಸ್ಗಳಿದ್ದರೂ ಅಥವಾ ಸನ್ ಟ್ಯಾನ್ ಆಗಿದ್ದರೆ ಇವೆಲ್ಲದನ್ನು ಇದು ರಿಮೂವ್ ಮಾಡುತ್ತೆ. ನಿಮಗೆ ಒಂದು ಒಳ್ಳೆ glowingskin ಅನ್ನೋದು ಕೊಡುತ್ತೆ. ಆಯಿಲಿ ಸ್ಕಿನ್ ಇರೋರು ಸಹ ಇದನ್ನು ಯೂಸ್ ಮಾಡ್ಬೋದು. ಅದರಿಂದ ನಿಮಗೆ ಆಯಿಲಿನೆಸ್ ಅನ್ನೋದು ಕಡಿಮೆ ಆಗುತ್ತೆ. ನೀವು ಆಯಿಲಿ ಸ್ಕಿನ್ ಇರೋರು ಕಾಫಿ ಪೌಡರ್ಗೆ ಕೋಕೋನಟ್ ಆಯಿಲ್ ಆಗೋದಕ್ಕಿಂತ ಇದು ಟೊಮೆಟೊ ಜ್ಯೂಸ್ ಇರುತ್ತಲ್ಲ, ಟೊಮೆಟೊ ಜ್ಯೂಸನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ಕ್ರಬ್ ಮಾಡ್ಕೊಬೋದು. ಅದರಿಂದನೂ ಸಹ ಒಳ್ಳೆ ಗ್ಲೋ ಅನ್ನೋದು ಸಿಗುತ್ತೆ. ನೋಡಿ, ನಾನು ಫುಲ್ ಫೇಸ್ಗೆ ಅಪ್ಲೈ ಮಾಡಿದ ನಂತರ ಇನ್ನೂ ಮಿಕ್ಕಿತ್ತು ಅಂತ ಹೇಳಿ ನನ್ನ ಕೈಗಳಿಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಮ್ಮ ಕೈಗಳಲ್ಲೂ ಸಹ ಟ್ಯಾನ್ ಆಗಿರುತ್ತಲ್ಲ, ಅದೆಲ್ಲವನ್ನು ಇದು ರಿಮೂವ್ ಮಾಡುತ್ತೆ. ಮೇಯ್ನಾಗಿ ನಮಗೆ ಈ ಅಕ್ಕಿ ಹಿಟ್ಟು ಅನ್ನೋದು ತುಂಬ ಚೆನ್ನಾಗಿ ಗ್ಲೋ ಅನ್ನೋದು ಕೊಡುತ್ತೆ, ಒಳ್ಳೆ glass skin ಅನ್ನೋದು ಕೊಡುತ್ತೆ ನಮ್ಮ ಫೇಸ್ಗೆ, ಒಳ್ಳೆ glowingskin ಅನ್ನೋದು ಕೊಡುತ್ತೆ, ಶೈನಿಂಗ್ ಇರುತ್ತೆ ನಮ್ಮ ಸ್ಕಿನ್ನಲ್ಲಿ, ಫೇಸ್ ಸ್ಕಿನ್ನಲ್ಲಿ. ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿ. ವೀಕ್ಲಿ ಒನ್ಸ್ ಈ ರೀತಿ ನೀವು ಮಾಡ್ತಾ ಬನ್ನಿ. ಎಷ್ಟೇ ಕಪ್ಪಗಿದ್ರೂ ಸಹ ನೀವು ನಿಮ್ಮ ಸ್ಕಿನ್ನಲ್ಲಿ ಗ್ಲೋ ಅನ್ನೋದು ಬಂದು ನಿಮ್ಮ ಮತ್ತು ವೈಟ್ ಆಗುತ್ತೆ ನಿಮ್ಮ ಸ್ಕಿನ್ ಸಹ.
ಈ ರೀತಿ ನೀವು ಮಾಡ್ದಲೇ ಏನು ಮಾಡ್ದಲೇ ಏನೂ ಆಗಲಿಲ್ಲ ಅಂದರೆ ಏನೂ ಯೂಸ್ ಆಗೋಲ್ಲ. ಅಟ್ಲೀಸ್ಟ್ ನಾವು ಯಾವುದಾದ್ರೂ ಈ ಥರ ಫೇಸ್ ಪ್ಯಾಕ್ ಸ್ಕ್ರಬ್ಬರ್ನ ಬಳಸೋದ್ರಿಂದ ನಾವು ಕೂಡ ತುಂಬ ಚೆನ್ನಾಗಿ ಕಾಣ್ತೀವಿ ಮತ್ತು ನಮ್ಮ ಸ್ಕಿನ್ಗೂ ಸಹ ಒಂದು ಜೀವಕಳೆ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಇದನ್ನು ಒಂದು ಕಾಲು ಗಂಟೆ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಬಿಡಬೇಕು. ಪೂರ್ತಿ ಅದು ಡ್ರೈ ಆಗಬೇಕು, ನಮ್ಮ ಸ್ಕಿನ್ ಪೂರ್ತಿ ಅದನ್ನು ಅಬ್ಸರ್ವ್ ಮಾಡ್ಕೊಬೇಕು. ಅದಾದ ನಂತರ ನಾವು ಬರೀ ತಣ್ಣೀರಿನಿಂದ ಮಾತ್ರ ಮುಖ ತೊಳಿಬೇಕು. ನಾವು ಈ ರೀತಿ ಯಾವುದೇ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡೋವಾಗ ಮಾಡಿದ ನಂತರ ಬಿಸಿಲಿಗೆ ಹೋಗಬಾರ್ದು. ಹಾಗಾಗಿ ನಾವು ಸಂಜೆ ಟೈಮ್ ಇದನ್ನು ಅಪ್ಲೈ ಮಾಡೋದ್ರಿಂದ ಒಂದೊಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಫೇಸ್ ವಾಶ್ ಮಾಡ್ಕೊಂಡು ಬಂದ ನಂತರ ಎಷ್ಟು ಗ್ಲೋಯಿಂಗ್ ಅನ್ನೋದು ಸಿಕ್ಕಿದೆ ನನ್ನ ಸ್ಕಿನ್ಗೆ ಅಂತ. ಈ ರೀತಿ ನೀವು ಸಹ ನಿಮ್ಮ ಮನೇಲಿ ಮಾಡಿಕೊಂಡು ಏನು ಖರ್ಚಿಲ್ದಲೇ ನೀವು ಈ ರೀತಿ ನಿಮ್ಮ ಸ್ಕಿನ್ನನ್ನು ಗ್ಲೋ ಮಾಡ್ಕೊಬೋದು. ಯಾವುದೇ ಪಾರ್ಲರ್ಗೆ ಹೋಗ್ದಲೇ, ಏನು ದುಡ್ಡು ನಾವು ಖರ್ಚು ಮಾಡ್ದಲೇ ಮನೇಲೇ ಇರೋ ಪದಾರ್ಥಗಳನ್ನ ಬಳಸ್ಕೊಂಡು ಇಷ್ಟು ಒಳ್ಳೆಯ ಗ್ಲೋಯಿಂಗ್ ಸ್ಕಿನ್ ಅನ್ನೋದು ಪಡಿಬೋದು. ನೋಡಿ, ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಕಾಣ್ತಿದೆ ಮತ್ತು glass skin ರೀತಿ ಇದೆ. ಇದೆಲ್ಲದಕ್ಕೂ ಕಾರಣ ಇದೇ ಫೇಸ್ ಪ್ಯಾಕ್. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching and love you all.